ಎಲ್ರಿಗೂ ನಮಸ್ಕಾರ. ಇವತ್ತು ಈ ಪಾದಯಾತ್ರೆಯ ಕೊನೆ ದಿವಸ, ಸರ್ವೋದಯದೆಡೆಗೆ ನಮ್ಮ ನಡಿಗೆ. ಬಹಳ ಅದ್ಭುತವಾದ ಕಲ್ಪನೆ ಅದು. ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತಾ ಇರೋದಂತೂ ಬಹಳ ಸಂತೋಷ ತರುವಂಥ ವಿಷಯ ಆಗಿದೆ. ಇಂಥ ಇವತ್ತಿನ ಒಂದು ಸಭೆಗೆ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಸ್ವಾಮೀಜಿಯವರಿಗೂ ತಮ್ಮೆಲ್ರಿಗೂ ವಂದಿಸ್ತಾ, ನಮ್ಮ ಹುಡುಗರು ನಾಟಕನ ಮಾಡ್ತಾ ಇದ್ರೆ ನಮಗೆ ಮೈ ರೋಮಾಂಚನ ಆಗ್ತಾ ಇತ್ತು. ಕಟ್ಟುತ್ತೇವ ನಾವು ಕಟ್ಟುತ್ತೇವ ಕಟ್ಟೆ ಕಟ್ಟುತ್ತೇವ. ಪ್ರಾಯಶಃ ನಾವು ಇದನ್ನ ನಾವು ಸ್ಟೂಡೆಂಟ್ಸ್ ಆಗಿದ್ದಾಗ ಆ ಸಂದರ್ಭದಿಂದನೂ ನಾವು ಹಾಡ್ಕೊಂಡು ಬಂದಿರುವಂಥದ್ದು. ಇವತ್ತು ಇದೊಂದು ಹೊಸತನ್ನ ನಾವು ಕಟ್ಟುತ್ತೀವಿ ಅನ್ನೋ ಕಲ್ಪನೆ ಏನು ನಮ್ಮ ಮಕ್ಕಳಿಗೆ ಹೋಗ್ತಾ ಇದೆ, ಅವರು ಅದನ್ನ ಆ ಒಂದು ಪರಿಕಲ್ಪನೆಯ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಇದನ್ನ ನೋಡಿದಾಗ ಖಂಡಿತವಾಗಿಯೂ ನಮಗೆ ಎಲ್ಲೋ ಪರಿಸ್ಥಿತಿ ಹತಾಶಕರವಾಗಿಲ್ಲ, ಪರಿಸ್ಥಿತಿ ತುಂಬ ಆಶಾದಾಯಕವಾಗಿದೆ ಅನ್ನುವಂಥದ್ದನ್ನ ಆ ಮಕ್ಕಳು ಸುಮ್ಮನೆ ಹೇಳಿಲ್ಲ. ಅವರು ಅದನ್ನ ಕಟ್ಟುತ್ತೀವಿ ಅನ್ನೋದು ಅವರ ಒಂಥರ ನರನಾಡಿಯಿಂದ ಬರ್ತಾ ಇರೋ ಹಾಗೆ ಇತ್ತು. ಅದು ಬಹಳ ಮುಖ್ಯ ಅಂತ ಅನ್ನಿಸ್ತು. ಈಗ ನಾವು ಸ್ಟೂಡೆಂಟ್ ಆಗಿದ್ದಾಗ ಡಾಕ್ಟರ್ ಸಿದ್ಲಿಂಗಯ್ಯ ಅವರು ಬರ್ತಿದ್ರು. ಆಗ ತಾನೇ ಅವರು ಒಂಥರ ಪ್ರಕಾಶಮಾನಕ್ಕೆ ಬರ್ತಾ ಇದ್ದಂಥ ದಲಿತ ಕವಿ. ಪರಮಾತ್ಮನ ಹೆಸರ ಹೇಳಿ ಪರಮಾನ್ನ ಉಂಡ ಜನಕ್ಕೆ ಬೂಟು ಮೆಟ್ಟು ಹೊಲೆದವರು ನನ್ನ ಜನಗಳು, ನನ್ನ ಜನಗಳು ಅಂತ ಅವರು ಕವನ ಓದವರು ನಮ್ಮ ಕಾಲೇಜ್ಗಳಿಗೆ ಬಂದು. ಅಲ್ಲಿಂದಾನೇ ನಂಬುದ್ರೆ ನಂಬಿ ಬಿಟ್ರೆ ಬಿಡಿ, ಆ ಒಂದು ಅವರ ಕವನ ವಾಚನದಿಂದಾನೇ ನಮ್ಮಂಥ ಎಷ್ಟೋ ಅವಾಗಿನ ಸ್ಟೂಡೆಂಟ್ಗಳ ಮನ ಪರಿವರ್ತನೆ ಆಯಿತು ಅನ್ನೋದನ್ನು ನಾನು ನನ್ನನ್ನೇ ಉದಾಹರಣೆಯಾಗಿ ಕೊಟ್ಟು ನಾನು ಹೇಳಬಲ್ಲೆ. ಹಾಗಾಗಿ ಇವತ್ತು ಯುವಜನಾಂಗ ಮುಂದೆ ಬರಬೇಕು ಅನ್ನುವಂಥದ್ದು ಏನಿದೆ ಅದು ಕೇವಲ ಬಾಯಿ ಮಾತಲ್ಲಿ ಆಗಲ್ಲ. ಒಂದು ಸಲ ಅವರು ಕ್ರಿಯೆಯಲ್ಲಿ ಒಳಗೊಂಡಾಗ ಅದು ತಾನಾಗಿನೇ ಬದಲಾವಣೆಗಳು ಬರಕ್ಕೆ ಶುರು ಆಗುತ್ತೆ. ಹಾಗಾಗಿ ಅವರು ಕ್ರಿಯೆಗಳಲ್ಲಿ ಕಾಯಕದಲ್ಲಿ ಒಳಗೊಳ್ಳೋದು ಅಷ್ಟು ಮುಖ್ಯ ಅನ್ನೋದನ್ನ ಸ್ವಾಮೀಜಿಯವರು ಅದನ್ನ ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಉಪನ್ಯಾಸ ಅಂತ ಹೇಳಿದ್ರು, ವಿಷಯ ಕೃಷಿ ಬಗ್ಗೆ ಅಂತ ಹೇಳಿದ್ರು. ಈಗ ಸರ್ವೋದಯದೆಡೆಗೆ ನಮ್ಮ ನಡೆ, ಈಗ ಸರ್ಕಾರದ ಮೇಲೂ ಕೂಡ ಕೆಲವು ಅಂಶಗಳನ್ನ, 5 ಅಂಶಗಳ ಮೇಲೆ ಒತ್ತಡವನ್ನ ತರ್ತಾ ಇದ್ದೀವಿ ಅಂತ ಹೇಳಿ ಒಂದು ಮ್ಯಾನಿಫೆಸ್ಟೋ ಅಲ್ಲದಿದ್ರು ಅದು ಒಂದು ಕರಪತ್ರದ ರೀತಿಯಲ್ಲಿ ತಾವು ತಂದಿರೋದು ತುಂಬಾ ತಂದಿದ್ದದು ಕಾಣಿಸ್ತಾ ಇದೆ. ಅದರಲ್ಲಿ ಕೆಲವು ವಿಷಯಗಳು ಬರ್ತಾ ಇದೆ. ಇಲ್ಲಿ ಕೃಷಿಯ ವಿಷಯಕ್ಕೆ ಬಂದಾಗ ಅಂತೂ ಸಾವಯವ ಕೃಷಿಯೇ ಅಂದ್ರೆ ವಿಷಮುಕ್ತ ಕೃಷಿಯೇ ಇನ್ನು ಮುಂದೆ ನಮ್ಮ ಒಂದು ಭವಿಷ್ಯತ್ತು. ಹಾಗಾಗಿ ಸರ್ಕಾರ ಈ ವಿಷಮುಕ್ತ ಕೃಷಿಗೆ, ಸಾವಯವ ನೈಸರ್ಗಿಕ ಕೃಷಿಗೆ ಒತ್ತನ್ನು ಕೊಡಬೇಕು. ಅದಕ್ಕೆ ಸಾಕಷ್ಟು ಈಗ ಏನು ರಾಸಾಯನಿಕ ಕೃಷಿಗೆ ಕೊಡ್ತಾ ಇರುವಂಥ ಸಬ್ಸಿಡಿಯನ್ನು ಸಾವಯವ ಕೃಷಿಗೆ ಕೊಡಬೇಕು ಇತ್ಯಾದಿ ಇವುಗಳನ್ನು ತಾವು ಇಟ್ಟಿದ್ದೀರಾ. ಒಂದು ಮಹಿಮಾ ಪಾಟೀಲ್ರು ಇಲ್ಲೇ ಇದ್ದಾರೆ, ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಕರ್ನಾಟಕ ಸರ್ಕಾರ ಸಾವಯವ ಕೃಷಿಯ ನೀತಿಯನ್ನ ತಂದ ಮೊಟ್ಟ ಮೊದಲ ಸರ್ಕಾರ ಅದು 2004ರಲ್ಲಿ. ಹಾಗಾಗಿ 2004ರಲ್ಲಿ ನಾ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸರ್ಕಾರದ ಮುಂದೆ ಹೋಗುವಾಗ ಸರ್ಕಾರನೇ ಮರ್ತಿದೆ, ನಾವೇನ್ ಮಾಡಿದ್ವಿ ಅನ್ನೋದನ್ನ ಸರ್ಕಾರನೇ ಮರ್ತಿದ್ದಾರೆ ಇವತ್ತು. ಹಾಗಾಗಿ ಮತ್ತೆ ಏನೋ ಹೊಸ ಹೊಸ ವಿಷಯಗಳನ್ನ ಅವರು ಹೇಳ್ತಾ ಇದ್ದಾರೆ. 2004ರಲ್ಲಿ ಸಾವಯವ ಕೃಷಿಯನ್ನ ತಂದಾಗ ಮೊದಲು ಒಂದು ನಾವು ಒಂದೊಂದು ಜಿಲ್ಲೆ ಮಟ್ಟದಿಂದ 250 ಎಕರೆ ತಗೊಂಡು ಅದನ್ನ ನಾವು ಸಂಪೂರ್ಣ ಪರಿವರ್ತನೆ ಮಾಡೋ ಕಡೆಗೆ ನಡೆಯೋಣ ಅಂತ. ಆಗ ನಮ್ಮಂಥ ಸ್ವಯಂ ಸೇವಾ ಸಂಸ್ಥೆಗಳನ್ನು ಅವರು ಅದರಲ್ಲಿ ಒಳಗೊಳಿಸ್ತಾ ಇದ್ದಿದ್ರಿಂದ, ಮತ್ತೆ ಆ ಚರ್ಚೆಯಲ್ಲೂ HK ಪಾಟೀಲ್ರು ಇದ್ರು, ಆಗ ಕೃಷಿ ಮಂತ್ರಿ ಆಗಿದ್ರು. ಆವಾಗ ನಮ್ಮಂಥ ಸ್ವಯಂ ಸೇವಾ ಸಂಸ್ಥೆಗಳನ್ನು, ಬರ್ಮಗೌಡರು ಥರದ ರೈತರುಗಳನ್ನ, ಅಂದ್ರೆ ಅವರು ಉದ್ದಾಮ ಸಾವಯವ ಕೃಷಿಕರು, ಒಣಭೂಮಿ ಬೇಸಾಯದಲ್ಲಿ ಸಾವಯವ ಕೃಷಿಯನ್ನ ಪ್ರಪಂಚಕ್ಕೆ ಹರಡಿದಂಥ ಮೊಟ್ಟ ಮೊದಲ ಸಾವಯವ ಕೃಷಿಕ DD ಬರ್ಮಗೌಡರು ಗದಗ ಜಿಲ್ಲೆನವರು. ಅವ್ರ ಮೇಲೆ ನಾವು ಒಂದು ದೊಡ್ಡ ಪುಸ್ತಕ ಮಾಡಿದ್ದೀವಿ, ಅದಕ್ಕೆ ಕೆಲವರು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಅದರ ಒಂದು ಮಹತ್ವವನ್ನ ಅರಿತುಕೊಂಡು ಅದಕ್ಕೆ ಗೌರವವನ್ನ ಕೊಟ್ಟಿದ್ದಾರೆ. ಸೊ ಹಾಗಿರುವಾಗ ಅದು ಒಂದು ಜಿಲ್ಲೆಯಿಂದ ಶುರು ಆಯಿತು, ಅದರಲ್ಲಿ ನಾವು ಒಳಗೊಂಡಿದ್ವಿ. ಒಂದು ಜಿಲ್ಲೆಗೆ 250 ಎಕರೆ ಪ್ರದೇಶನ ಒಂದೇ ಕಡೆ ತಗೊಂಡು ಸಾವಯವ ಕೃಷಿ ಮಾಡಬೇಕು. ಸಾವಯವ ಕೃಷಿ ಮಾಡಬೇಕಾದ್ರೆ ಸರ್ಕಾರ ಅದಕ್ಕೆ ಒತ್ತಾಸೆ ಕೊಡ್ತು ಸಾಕಷ್ಟು. ಅದರಲ್ಲಿ ಅವರು ಈಗ ಗೊಬ್ಬರ ಮಾಡ್ಕೊಳ್ಳೋದಕ್ಕೆ, ಮಣ್ಣು ನೀರಿನ ಸಂರಕ್ಷಣೆಯ ಕ್ರಮಗಳನ್ನು ಮಾಡ್ಕೊಳ್ಳೋದಕ್ಕೆ, ಬೀಜಕ್ಕಾಗಿ, ಹೀಗೆ ಅನೇಕ ವಿಧಗಳಲ್ಲಿ ಅದಕ್ಕೆ ಸಹಾಯವನ್ನು ಒಬ್ಬ ರೈತರಿಗೆ 3 ವರ್ಷ ಕೊಡ್ತಾ ಇತ್ತು. ಅದು ಯಾವಾಗ ನಮ್ಮಂಥ ಹುಮ್ಮಸ್ಸಿರೋರೆಲ್ಲ ಸೇರ್ಕೊಂಡು ಅದರಲ್ಲಿ ನಾವು ಒಳಗೊಂಡ್ವೋ ಆಗ ಅದು 100ಕ್ಕೆ 100 ಭಾಗ ಯಶಸ್ವಿ ಆಯಿತು. ಅಂದರೆ 250 ಎಕರೆ ಸಂಪೂರ್ಣ ಯಶಸ್ವಿ ಆಯಿತು. ಅದನ್ನು ನೋಡಿ ಸರ್ಕಾರ ಮುಂದೆ ಅದನ್ನು ತಾಲೂಕಾ ಮಟ್ಟಕ್ಕೆ ತಂತು. 2017ಕ್ಕೆ ಬರೋ ಒಳಗೆ ಹೋಬಳಿ ಮಟ್ಟಕ್ಕೆ ತಂತು. ಕರ್ನಾಟಕದ ಪ್ರತಿ 176 ಇಂಟು ಹೋಬಳಿ 5, 6, 7 ಹೋಬಳಿಗಳಿರೋದನ್ನು ನಾವು ನೋಡ್ತೀವಿ. ಅಷ್ಟು ಜಮೀನು ಸಾವಯವಕ್ಕೆ ಪರಿವರ್ತನೆ ಆಯಿತು. ಅಂದರೆ ಕರ್ನಾಟಕದ ಜಮೀನಿನ 10% ಸಾವಯವ ಕೃಷಿಗೆ ಒಳಪಟ್ಟಿದೆ ಅಂತ ಆಗ ಘೋಷಿಸ್ತು. ಅದು ಘೋಷಿಸಿದ ಮೇಲೆ ಆನಂತರ ಸರ್ಕಾರಗಳು ಬದಲಾಯಿತು, ಈ ಕಾರ್ಯಕ್ರಮ ಮುಂದುವರಿತಾನೆ ಇತ್ತು. 10% ಬದಲಾವಣೆ ಆದಮೇಲೆ ಇನ್ನು ನಾವು ಸಾವಯವ ಕೃಷಿಯಲ್ಲಿ ಸಾಧನೆ ಮಾಡಿಬಿಟ್ಟೆವು, ಇನ್ನು ನೀವು ಮಾರುಕಟ್ಟೆ ಕಡೆಗೆ ನಡೀರಿ ಅಂತ ಫೆಡರೇಷನ್ ಮಾಡಿ, FPO ಮಾಡಿ ಮಾರುಕಟ್ಟೆ ಕಡೆಗೆ ಅದನ್ನು ತಗೊಂಡು ಹೋದ್ರು. ಅದೇ ಸಂದರ್ಭದಲ್ಲಿ ಇನ್ನೊಂದು ಸರ್ಕಾರ ಈ ಪರಿಕಲ್ಪನೆ ಚೆನ್ನಾಗಿಲ್ಲ, ನಾವು ಬೇರೆ ಪರಿಕಲ್ಪನೆ ತರ್ತೀವಿ ಅಂತ ಸಾವಯವ ಕೃಷಿ ಪರಿವಾರಗಳ ಪರಿಕಲ್ಪನೆಯನ್ನ ತಂದು ಅಲ್ಲಿ ಸರ್ಕಾರದಲ್ಲಾಗ್ಲಿ ವಿಜ್ಞಾನಿಗಳನ್ನಾಗ್ಲಿ ಅಥವಾ ಸ್ವಯಂ ಸೇವಾ ಸಂಸ್ಥೆ ಯಾರನ್ನೂ ಒಳಗೊಳಿಸ್ದಿರಾ ಕೃಷಿ ಪರಿವಾರ ಅಂತ ಅವರು ಪ್ಯಾರಲಲ್ ಆಗಿ ಮಾಡ್ಕೊಂಡೋದ್ರು. ಇವತ್ತಿಗೆ ಕೃಷಿ ಪರಿವಾರದಿಂದ ಸಾವಯವ ಕೃಷಿ ಅಂದ್ರೆ ಸಾವಯವ ಗ್ರಾಮಗಳಿಂದ ಕರ್ನಾಟಕದಲ್ಲಿ ದೊಡ್ಡ ರೀತಿಯಲ್ಲಿ ಕರ್ನಾಟಕದ ಮೂಲೆ ಮೂಲೆಗೂ ಸಾವಯವ ಕೃಷಿ ಹರಡಿದೆ. ಆದರೆ ಇವತ್ತು ನೀವು ದುರ್ಬೀನ್ ಹಾಕಿ ಹುಡುಕಿದ್ರೂ ಕೂಡ ಸರ್ಕಾರ ಸಪೋರ್ಟ್ ಮಾಡಿದಂಥ ಸಾವಯವ ಕೃಷಿಕರನ್ನ ನೀವು ಇವತ್ತು ನೋಡೋದಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೀಗಾಯ್ತು? ನಾವು ಸರ್ಕಾರನ ಕೇಳ್ತಾ ಇದ್ದೀವಿ, ನೀವು ಸಾವಯವ ಕೃಷಿಗೆ ಸಪೋರ್ಟ್ ಕೊಡಿ ಅಂತ. ಸರ್ಕಾರ ಸಪೋರ್ಟ್ ಬಹಳ ಕೊಟ್ಬಿಡಿದೆ, ಹಿಂದೆಯಿಂದಾನು ಸಾಕಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ. ಆದ್ರೆ ಅದ್ಯಾವುದು ಇವತ್ತು ಯಾಕೆ ಕಾಣ್ತಾ ಇಲ್ಲ? ಎಲ್ಲೂ ಯಶಸ್ಸಾಗಿ ಇಲ್ಲೇ ಸುತ್ತಮುತ್ತಲಲ್ಲೇ ನೀವು ನೋಡಿದ್ರು ಕೂಡ ಸಾವಯವ ಗ್ರಾಮಗಳು ಇರಬೇಕಾಗಿತ್ತು, ಆದ್ರೆ ಎಲ್ಲೂ ಇಲ್ಲ. ಅದನ್ನ ಮಾರುಕಟ್ಟೆ ಕಡೆಗೆ ಸಾವಯವ ಗ್ರಾಮ ಆಗಲಿ ಅಥವಾ ಈ ಕೃಷಿ ಪರಿವಾರ ಆಗಲಿ ಸಂಪೂರ್ಣ ಮಾರುಕಟ್ಟೆಗೆ ಒತ್ತನ್ನ ಕೊಟ್ಟಿದ್ದು. ಅಲ್ಲಿ ಏನಾಯ್ತು ಅಂತಂದ್ರೆ ಮುಂಚೆ ಇದ್ದಂಥ ಸಾವಯವ ಕೃಷಿಕರು ಹೆಚ್ಚು ಅಲ್ಲಿ ಯಾರು ಸರ್ಟಿಫಿಕೇಶನ್ ಇತ್ಯಾದಿಗಳಿಗೆ ಹೋಗದೆ ತಾವೇ ಒಂದು ಬ್ರ್ಯಾಂಡ್, ನನ್ನನ್ನು ನಂಬಿದ್ರೆ ನನ್ನ ಪದಾರ್ಥ ಕೊಳ್ಳಿ ಅಷ್ಟೇ, ಆ ಬದ್ಧತೆಯಿಂದ ಅವರು ನಾರಾಯಣ ರೆಡ್ಡಿ ಅವರು, ಇವತ್ತಿಗೂ ನಾರಾಯಣ ರೆಡ್ಡಿ ಅವರ ಮಗ ಕೂಡ ವ್ಯಾಪಾರವನ್ನ ಮಾಡ್ತಾರೆ. ಆ ರೀತಿ ಸರ್ಟಿಫಿಕೇಟ್ ಹೋಗ್ಲಿಲ್ಲ. ಆದ್ರೆ ಇಲ್ಲಿ ಒಂದು ಸಲ ಯಾವಾಗ ಮಾರುಕಟ್ಟೆ ಕಡೆಗೆ ನಡೆದರೋ ಆಗ ಇಡೀ ಸಾವಯವ ಕೃಷಿ ಮತ್ತು ಸಾವಯವ ಮಾರುಕಟ್ಟೆನೂ ಕೂಡ ಸಾವಯವ ಪದಾರ್ಥಗಳು ಇವತ್ತು ಯಾರೂ ಸಾವಯವ ಪದಾರ್ಥಗಳನ್ನ ನಂಬಲ್ಲ. ಇದ್ರಲ್ಲಿ ಸುಳ್ಳಿದೆ, ಇದು ಕಲಬೆರಕೆ ಇದೆ, ಬರೀ ಸಾವಯವದ ಒಂದು ಲೇಬಲಲ್ಲಿ ಬರ್ತಿದ್ದಾರೆ, ಈ ಥರದ ವಿಷಯ, ಈ ಥರದ ಒಂದು ಭಾವನೆ ಇದೆ. ಆದ್ರಿಂದ ಸರ್ಕಾರದ ಮುಂದೆ ನಾವು ಸಾವಯವ ಕೃಷಿಗೆ ಒತ್ತನ್ನ ಕೊಡಿ ಅಂತ ಕೇಳುವಾಗ ನಿಜವಾಗಿ ಸರ್ಕಾರದಿಂದ ನಾವು ಏನನ್ನ ಬಯಸ್ತೀವಿ? ಸರ್ಕಾರಗಳಿಗೆ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಬಗ್ಗೆ ಹೇಳ್ತಾರೆ, ಆದ್ರೆ ಅವರಿಗೆ ನಂಬಿಕೆ ಇದೆಯಾ, ಆ ಬದ್ಧತೆ ಇದೆಯಾ ಅಂತ ನೋಡಿದಾಗ ನಾವು ದುರಂತ ಇದು ಏನು ಅಂತಂದ್ರೆ ಅಲ್ಲಿ ಇರುವಂಥ ವ್ಯವಸ್ಥೆಗಾಗ್ಲಿ, ಅಲ್ಲಿ ಇರುವಂಥ ಆಫೀಸರ್ಗಳು ಏನ್ ಬರ್ತಾರೆ ಅವ್ರುಗಳಿಗಾಗ್ಲಿ ಸಾವಯವ ಕೃಷಿಯ ಒಂದು ತಾಂತ್ರಿಕವಾದ ತಿಳುವಳಿಕೆ ಅಥವಾ ಅದರ ಕಡೆಗೆ ಬದ್ಧತೆ ಇರೋದನ್ನ ನಾವು ನೋಡಲ್ಲ. ಈಗ ನಮಗೆ ಬೇಕಾಗಿರುವಂಥದ್ದು ಏನು ಅಂತಂದ್ರೆ ಇವತ್ತು ನಮ್ಮ ಕೀಟನಾಶಕಗಳ ಜೊತೆಗೆ ಈ ಕಳೆನಾಶಕಗಳು ಇಡೀ ಕರ್ನಾಟಕದ ಪರಿಸರವನ್ನ, ಪರಿಸರಕ್ಕೂ ಕೃಷಿಗೂ ಬಹಳ ಸಂಬಂಧ ಇದೆ, ಅವಿನಾಭಾವ ಸಂಬಂಧ ಇದೆ. ಅಂತ ಸಂದರ್ಭದಲ್ಲಿ ಆಗ ಕಳೆನಾಶಕ ಮತ್ತೆ ಈ ಮುಖ್ಯವಾಗಿ ಕಳೆನಾಶಕ, ಕೀಟನಾಶಕಕ್ಕಿಂತ ಬಹಳ ಭಯಂಕರ ಕಳೆನಾಶಕ. ಈ ಕಳೆನಾಶಕದಿಂದ ಕರ್ನಾಟಕದ ಅದನ್ನ ಯಾವುದೋ ಒಂದಕ್ಕೆ ಹೊಡೆದ್ರೆ ಅದೊಂದು ಮಾತ್ರ ಉಳ್ಕೊಳ್ಳುತ್ತೆ, ಈರುಳ್ಳಿ ಹೊಡೆದ್ರೆ ಈರುಳ್ಳಿ ಒಂದು ಮಾತ್ರ ಉಳ್ಕೊಳ್ಳುತ್ತೆ. ಆದ್ರೆ ಅದರ ಸುತ್ತಮುತ್ತ ಬದುವಿನಲ್ಲಿ, ಬಯಲುಗಳಲ್ಲಿ ಎಲ್ಲೆಲ್ಲಿ ಜೀವ ವೈವಿಧ್ಯತೆ ಇದೆಯೋ ಎಲ್ಲವನ್ನೂ ನಾಶ ಮಾಡುತ್ತೆ. ಕರ್ನಾಟಕದ ಜೀವ ವೈವಿಧ್ಯತೆಯ ನಾಶಕ್ಕೆ ಬರೀ ಒಂದು ಮರ ಕಾಡುಗಳ ನಾಶ ಮಾತ್ರ ಕಾರಣ ಅಲ್ಲ. ಈ ತರದ ಒಂದು ಕಳೆನಾಶಕದಿಂದ ಸಣ್ಣ ಸಣ್ಣ ಜೀವ ವೈವಿಧ್ಯತೆ, ಕೋಟ್ಯಾನುಕೋಟಿ ಸ್ಪೀಶೀಸು ಇರುವಂಥದ್ದು ನಮ್ಮ ಭಾರತ ದೇಶ. ಅಮೇರಿಕಾ ಅಂತ ದೇಶಕ್ಕೆ ಹೋಗಿ ನೋಡಿದ್ರೆ ಇದರಲ್ಲಿ 1% ಜೀವ ವೈವಿಧ್ಯತೆ ಕೂಡ ನಿಮಗೆ ಕಾಣೋದಿಲ್ಲ. ಅದೇ ರೀತಿನಲ್ಲಿ ನಮ್ಮ ಬೀಜ ವೈವಿಧ್ಯತೆ. ಇವತ್ತು ನಮಗೆ ಸಾವಯವ ಕೃಷಿ, ನಾವು ಒಂದು 15-20 ವರ್ಷಗಳ ಹಿಂದೆ ಇದೇ ಬಳ್ಳಾರಿ ಜಿಲ್ಲೆಯಾಗ ಇನ್ನೂ ವಿಭಜನೆ ಆಗಿರಲಿಲ್ಲ. ಬಳ್ಳಾರಿ ಜಿಲ್ಲೆಯ ಮಳೆ ಆಶ್ರಿತ ತಾಲೂಕುಗಳು ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ ಈ ತಾಲೂಕುಗಳಲ್ಲಿ ನಾವು ಮಳೆ ಆಶ್ರಿತ ಸಣ್ಣ ರೈತರು ಯಾಕೆ ಅವರ ಭೂಮಿಯನ್ನ ಬಿಟ್ಟು ವಲಸೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಯಾಕೆ ಭೂಮಿ ಮೇಲೆ ಬದುಕನ್ನ ಕಟ್ಕೊಳ್ಳೋಕ್ಕಾಗ್ಲಿಲ್ಲ, ತಲೆ ತಲಾಂತರದಿಂದ ಬದುಕನ್ನ ಕಟ್ಕೊಂಡವರು ಇವತ್ತು ಯಾಕೆ ಭೂಮಿ ಬಿಟ್ಟು ಹೋಗ್ತಾ ಇದ್ದಾರೆ? ಒಂದು ಕಡೆಗೆ ಸರ್ಕಾರ ಹೇಳುತ್ತೆ ರೈತರು ಕೃಷಿಯಲ್ಲಿ ಉಳಿಬೇಕಾದ ಅಗತ್ಯ ಇಲ್ಲ, ನಾವು ಕಾರ್ಪೊರೇಟ್ಗಳನ್ನ ತರ್ತೀವಿ, ಅವರು ಕಾಂಟ್ರಾಕ್ಟ್ ಫಾರ್ಮಿಂಗ್ ಮುಖಾಂತರ ನಿಮಗೆ ಬೆಳೆಗಳನ್ನ, ನಮಗೆ ಊಟವನ್ನ ಹಾಕ್ತಾರೆ, ರೈತರು ದಯವಿಟ್ಟು ನೀವು ಕೃಷಿಯಿಂದ ಹೊರಗಡೆ ಬನ್ನಿ ಅನ್ನೋದನ್ನ ಪರೋಕ್ಷವಾಗಿ ಕಳೆದ 30 ವರ್ಷಗಳಿಂದ ಈ ಸರ್ಕಾರಗಳು ಹೇಳ್ತಾ ಬಂದಿದೆ. ಆದ್ರೆ ರೈತರು ಕೃಷಿ ಬಿಟ್ಟು ಎಲ್ಲಿಗೆ ಹೋಗ್ತಾರೆ ತಮ್ಮೆಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಇರೋ ಒಂದು ಸಣ್ಣ ಭೂಮಿನಲ್ಲಿ ಎಷ್ಟು ಆಳ ಸಾಧ್ಯನೋ ಅಷ್ಟು ಆಳ, ಎಷ್ಟು ಸಂಖ್ಯೆ ಸಾಧ್ಯನೋ ಅಷ್ಟು ಸಂಖ್ಯೆಯಲ್ಲಿ ಅವರು ಭೂಮಿ ಏನು ಬೋರ್ವೆಲ್ಗಳನ್ನ ಕೊರೆಸ್ತಾರೆ. ಈಗ ಇನ್ಯಾವುದನ್ನು ನಾವು ಬೆಳೆಯೋ ಸ್ಥಿತಿಯಲ್ಲಿ ಇಲ್ಲ, ಮಕ್ಕಳೆಲ್ಲ ಪಟ್ಟಣಕ್ಕೆ ಹೋಗ್ತಾ ಇದ್ದಾರೆ, ದುಡಿಯೋ ಕೈಗಳಿಲ್ಲ, ನಾವಾದ್ರೂ ಉಳ್ಕೊಳ್ಳೋಣ, ಅಡಕೆ ಹಾಕ್ಬಿಡೋಣ. ಎಲ್ಲಿಂದ ಎಲ್ಲಿವರೆಗೆ ಇವತ್ತು ನಿಮಗೆ ಚೆನ್ನಾಗಿ ಎಲ್ರಿಗೂ ಗೊತ್ತಿದೆ, ಇಲ್ಲಿರೋರು ಎಲ್ರೂ ಕೂಡ ಅಡಕೆ ಬೆಳೆಗಾರರು ಆಗಿರ್ತೀರಾ. ಇದು ಒಂಥರ ಇನ್ನೊಂದು ದುರಂತ ಅಂತ ನಾವು ಖಂಡಿತವಾಗಿ ತಿಳ್ಕೊಬೇಕು. ಅಡಕೆ ಓಕೆ, ಅಡಕೆನೂ ಹಾಕಿದ್ವಿ ಅಂತ ಇಟ್ಕೊಳ್ಳೋಣ, ಅಡಕೆ ಜೊತೆಗೆ ಇನ್ನೂ ಹತ್ತಾರು ಬೆಳೆಗಳನ್ನ ನಾವು ಹಾಕಿದ್ವಾ? ಅದು ಇಲ್ಲ. ಇವತ್ತೆಲ್ಲರೂ 9 ಅಡಿ 9 ಅಡಿ 9 ಅಡಿ ಕೂರಿಸ್ಬಿಡಿ ಅಂತಾರೆ, ಅವರೆಲ್ಲ 9 ಅಡಿಗೆ ಕೂರಿಸ್ತಾರೆ. ಆ ಕಳೆನ ಅವ್ರ ಕೈನಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದಕ್ಕೆ ಕಳೆನಾಶಕ ಶುರು ಮಾಡ್ತಾರೆ. ಅಡಕೆ ಗಿಡ ತುಂಬಾ ಚಿಕ್ಕದಾಗಿ ಇದ್ದಾಗ ನೀವು ಭಯಂಕರ ಕಳೆನಾಶಕವನ್ನ ಬಳಸ್ತಾ ಬಂತು ಅಂತಂದ್ರೆ ಸುಮಾರು ಜನ ಇದೇ ಜಗಳೂರ್ ಹತ್ರ ಅವ್ರ ತೋಟಗಳನ್ನ ಕಳ್ಕೊಂಡಿದ್ದಾರೆ, ಅಷ್ಟು ಸಾವಿರ ಸಾವಿರ ಅಡಿಕೆ ಗಿಡಗಳನ್ನ ಕಳ್ಕೊಂಡಿದ್ದಾರೆ. ಇದು ಕಳೆನಾಶಕದ ಒಂದು ಭಯಂಕರವಾದ ಅಂದ್ರೆ ತನ್ನ ಜೊತೆ ಇರೋ ಯಾವುದೋ ಒಂದು ಬೆಳೆ ಉಳಿಸುತ್ತೆ, ತನ್ನ ಜೊತೆ ಇರೋ ಎಲ್ಲವನ್ನೂ ನಾಶ ಮಾಡ್ತಾ ಬರುತ್ತೆ. ಈ ಪರಿಸ್ಥಿತಿ ಒಳಗಡೆಗೆ ನಾವು ನಿಜವಾಗ್ಲೂ ಕೃಷಿಕರಾಗಿ ಮುಂದುವರಿಯೋದಕ್ಕೆ ಸಾಧ್ಯ ಇದೆಯಾ? ನನ್ನ ಅನುಭವದ ಪ್ರಕಾರ ನಾವು ಸಾವಯವ ಕೃಷಿಯನ್ನ 100ಕ್ಕೆ 100 ಭಾಗ ರೈತರು ಸಾವಯವ ಕೃಷಿ ಮಾಡೋದಕ್ಕೆ ಸಾಧ್ಯ ಇದೆ. ನೀವು ತೋಟ ಮಾಡಿ, ಒಂದ್ ವೇಳೆ ನೀವು ಅಡಿಕೆನೇ ಮಾಡ್ತಾ ಇರಿ, ನೀವು ಒಣಭೂಮಿ ಬೇಸಾಯದಲ್ಲಿ ದವಸ ಧಾನ್ಯಗಳನ್ನೇ ಬೆಳೀತಾ ಇರಿ, ಯಾವುದೇ ರೀತಿನಲ್ಲೂ ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ತರೋದಕ್ಕೆ ಮುಂಚೆನೆ ಸಾಕಷ್ಟು ರೈತರು 80ರ ದಶಕದಿಂದಾನೇ ಸಾವಯವ ಕೃಷಿಯನ್ನ ಮಾಡ್ತಾ ಬಂದಿದ್ದಾರೆ, ಸಹಜ ಕೃಷಿಯನ್ನ ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಮುಖ್ಯ ಏನು ಅಂತಂದ್ರೆ, 3 ವರ್ಷ ನಾನು ಸಾವಯವ ಕೃಷಿ ಮಾಡಿಬಿಟ್ಟು ತಕ್ಷಣ ನಾನು ಮಾರುಕಟ್ಟೆಗೆ ಹೋಗ್ತೀನಿ ಅನ್ನೋ ಕಡೆಗೆ ರೈತರನ್ನ ಏನ್ ಸೆಳಿತಿದ್ದಾರೆ, ಇದು ಮತ್ತೊಂದು ಜಾಲ. ನನ್ನ ಅನುಭವದ ಪ್ರಕಾರ ಈ ಮಾರುಕಟ್ಟೆ, ಸಾವಯವ ಮಾರುಕಟ್ಟೆ ಕಡೆಗೆ ಸೆಳಿತಾ ಇರೋದು ಮತ್ತೊಂದು ಜಾಲ. ಈ ಒಂದು ಜಾಲಕ್ಕೆ ಸಿಕ್ಕಾಕೊಂಡು ಇವತ್ತು ರೈತರು ಮತ್ತೆ ಹೊಸ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಅದರಿಂದ ಇಲ್ಲಿ ಬೇಕಾಗಿರೋದು ರೈತರಿಗೆ ಏನು ಅಂತಂದ್ರೆ, ಅವರಿಗೆ ಸಾವಯವ ಕೃಷಿ ಒಂದು ಬೆಳೆಯನ್ನ ಶುರು ಮಾಡಿದಾಗ ಅದನ್ನ ಕೊನೆಯವರೆಗೂ ಕನಿಷ್ಠ ಪಕ್ಷ ಅವರು ಒಂದು ಹಂಗಾಮಿನಲ್ಲಾದ್ರೂ ಒಂದು ಬೆಳೆನ ಯಶಸ್ವಿಯಾಗಿ ತಗೋಬೇಕು. ಈಗ ಮೆಕ್ಕೆಜೋಳ ಎಲ್ಲ ಕಡೆಗೂ ಮೆಕ್ಕೆಜೋಳ ಬಂದಿದೆ, ಮೆಕ್ಕೆಜೋಳಕ್ಕೂ ಕಳೆನಾಶಕವನ್ನ ಹೊಡಿತಾರೆ. ಆದ್ರೆ ನಾವು ಕೆಲಸ ಮಾಡ್ತಾ ಇರೋಂಥ ಈ ಪ್ರದೇಶದಲ್ಲಿ ಈ ವರ್ಷ ನಾವು 10,000 ಕೃಷಿ ಕುಟುಂಬಗಳನ್ನ ತಲುಪ್ತಾ ಇದ್ದೀವಿ, 12,000. ಹೋದ ವರ್ಷ ನಾವು 8,500 ಕುಟುಂಬಗಳ ಜೊತೆ ಅವರು ಎಲ್ಲರೂ 10, 15, ಕನಿಷ್ಠ 15 ವರ್ಷದ ಸಾವಯವ ಕೃಷಿ ಮಾಡ್ತಿರೋದು. ಅವರು ಎಲ್ಲರೂ ಅವರ ಒಣ ಬೇಸಾಯದಲ್ಲಿ ಮಳೆ ಮೇಲೇನೆ ಸಂಪೂರ್ಣ ಆಧರಿಸಿ ಅವರು ಕೃಷಿಯನ್ನ ಮಾಡ್ತಾರೆ. ಮಳೆ ನೀರು ಕಳೆದ ವರ್ಷ ಅಂದ್ರೆ 2004ರಲ್ಲಿ ಸ್ವಲ್ಪ ಮಳೆ ನಡೆಸ್ತು, 2003ರಲ್ಲಿ ಬರೀ 200 mm ಅಷ್ಟೇ ಅವರಿಗೆ ಬರೀ ತುಂತುರು ತುಂತುರು ಆಗಿ ಮಳೆ ಬಂದಿದ್ದು. ಇಡೀ ವರ್ಷ ತುಂತುರು ಬಂತು. ಆ ತುಂತುರುನಲ್ಲೇನೆ ನೀವು ನಂಬ್ತಿರೋ ಇಲ್ವೋ, ಅವರು ಮುಂಗಾರು ಹಿಂಗಾರು ಎಲ್ಲದಕ್ಕೂ ಹರಡ್ಕೊಂಡು ಬಂತು ಅದು. ಅವರು 35 ತರದ ಬೆಳೆಗಳನ್ನ ಬೆಳೆದು ಅವರ ಕುಟುಂಬದ ಸ್ವಾವಲಂಬನೆಯನ್ನ ಸಾಧಿಸ್ಕೊಂಡಿದ್ದಾರೆ. ಇವತ್ತು ನಮಗೆ ಬೇಕಾಗಿರೋದೇನು ಅಂತಂದ್ರೆ ಕೃಷಿ ಕುಟುಂಬದ ಸ್ವಾವಲಂಬನೆ. ಒಬ್ರು ಕೃಷಿಕರು ಅವರಿಗೆ ಅವರ ಕುಟುಂಬಕ್ಕೆ ಬೇಕಾದನ್ನ ಬೆಳ್ಕೊಳ್ಳೋಕೆ ಆಗಲ್ಲ ಅಂದ ಮೇಲೆ ಇನ್ನೇನನ್ನ ಬೆಳೆದು ಏನು ಉಪಯೋಗ ಇದೆ? ಅಡಿಕೆ ಬೆಳೆದು ರಾಗಿ ಜೋಳನ ನಾನು ಅದಕ್ಕೆ ಬೇಕಾದಂತ ಒಂದು ಹುಣಸೆನೂ ನಾನು ಹೊರಗಡೆಯಿಂದ ತರ್ತೀನಿ ಅಂದ್ರೆ ಇದು ಇವತ್ತಿನ ದುರಂತ. ಇದು ಮುಂದಕ್ಕೆ ಇನ್ನೂ ಹೆಚ್ಚಿನ ದುರಂತದ ಕಡೆಗೆ ಸರ್ಕಾರ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದೆ. ಯಾಕೆ ಅಂತಂದ್ರೆ ಒಂದು, ರೈತರು ಕೃಷಿಯನ್ನ ಬಿಡಬೇಕು ಅನ್ನೋದು. ಎರಡನೇದು, ಈಗ ನೀವು ಸಹಜ ಕೃಷಿಯನ್ನ ಮಾಡಿ, ಈ ವರ್ಷ ಸಹಜ ಕೃಷಿಗೆ ಬಜೆಟ್ನಲ್ಲಿ ಮತ್ತೆ ಒಂದು ಪ್ರತ್ಯೇಕ ಕಾರ್ಯಕ್ರಮವಾಗಿ ಸಾಕಷ್ಟು ಕೇಂದ್ರ ಸರ್ಕಾರನೂ ಒತ್ತು ಕೊಡ್ತಾ ಇದೆ. ರಾಜ್ಯ ಸರ್ಕಾರಗಳ ಮೇಲೂ ನೀವು ಇದನ್ನ ಪಾಲಿಸಿ ಅನ್ನುವಂಥ ವಿಷಯ ಬರ್ತಾ ಇರುತ್ತೆ. ಆದ್ರೆ ಅದೇ ಸಂದರ್ಭದ ಒಳಗಡೆಗೆ ನಮ್ಮ ಮಿತ್ರರು, ರೈತ ಮಿತ್ರರು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋದೇನು ಅಂತಂದ್ರೆ, ಬರೀ ಅದಕ್ಕೆ ಅವ್ರು ಕೊಡುವಾಗ ರೈತರನ್ನ ಆಯ್ಕೆ ಮಾಡ್ಕೊಂಡು, ಗುಂಪನ್ನ ಆಯ್ಕೆ ಮಾಡ್ಕೊಂಡು ಒಬ್ಬ ರೈತರಿಗೆ ಇಷ್ಟು ಒಂದು ಗ್ರಾಂಟು ಅನ್ನೋ ರೀತಿಯಲ್ಲಿ ಅವ್ರು ಕೊಡ್ತಿರ್ತಾರೆ. ನೀ ಇದನ್ನ ಒಂದು ಕೊಟ್ಟಿಗೆ ಮಾಡ್ಕೋ, ಒಂದ್ ದನ ತಗೊಂಬ, ನೀನೊಂದ್ ಎರೆಹುಳು ತೊಟ್ಟಿ ಮಾಡ್ಕೋ, ಒಂದಷ್ಟು ಬೀಜಗಳನ್ನ ತಗೊಂಡ್ಬಾ, ಆದಷ್ಟು 3 ವರ್ಷ ನಿನಗೆ ಸಹಾಯ ಸಿಗುತ್ತೆ, ಈ ರೀತಿನಲ್ಲಿ ಹೇಳ್ತಾ ಇರ್ತಾರೆ. 3 ವರ್ಷ ರೈತರು ಎಲ್ಲ ಸಹಾಯವನ್ನು ತಗೋತಾರೆ. 4ನೇ ವರ್ಷಕ್ಕೆ ಸರ್ಕಾರ ಆ ಕಾರ್ಯಕ್ರಮವನ್ನ ಹಿಂತಕೊಳ್ಳುತ್ತೆ, ರೈತರು ಕೂಡ ಹಿಂದಕ್ಕೆ ವಾಪಸ್ ಹೋಗ್ತಾರೆ. ನಾ ಹೇಳೋದ್ರಲ್ಲಿ ಸತ್ಯ ಇದೆಯಾ ಇಲ್ವಾ? ನಾನೇನಾದ್ರೂ ಸುಳ್ಳೆ? ಸತ್ಯ ಅಲ್ವಾ? ಯಾವಾಗ ಸರ್ಕಾರ ಕಾರ್ಯಕ್ರಮವನ್ನ ಹಿಂತಕೊಳ್ಳುತ್ತೋ ಆಗ ಆ ರೈತರು ಕೂಡ ಮತ್ತೆ ವಾಪಸ್ಸು ಅದಕ್ಕೆ ಹೋಗ್ತಾರೆ. ಯಾಕೆ ಹೀಗಾಗ್ತಾ ಇದೆ ಅಂತಂದ್ರೆ, ರೈತರಿಗೆ ಅಲ್ಲಿ 3 ವರ್ಷ ಅಲ್ಲ, ನಿರಂತರವಾಗಿ ಅವ್ರನ್ನ ಕೈ ಹಿಡ್ಕೊಂಡು ಅವ್ರ ಜೊತೆಯಲ್ಲಿ ನಡೆಯುವಂಥವ್ರು ಸಾವಯವ ಕೃಷಿಯಲ್ಲಿ ಇವತ್ತು ಬೇಕಾಗಿದೆ. ನಾವು ಮಾಡ್ತಾ ಇರುವಂಥ ಕೆಲಸ ಇದೆ. 500 ಜನರಿಂದ ನಾವು ಶುರು ಮಾಡಿದ್ವಿ ಆ ಪ್ರದೇಶದಲ್ಲಿ. ಇವತ್ತಿಗೆ ಈ ವರ್ಷ ನಾವು 12,000 ಕುಟುಂಬ ತಲುಪಿದೀವಿ. ಯಾರು 3 ವರ್ಷದಲ್ಲಿ ನಾವೆಲ್ಲೂ ಅದನ್ನ ಕ್ಲೋಸ್ ಮಾಡೋ ವಿಷಯನೇ ಬಂದಿಲ್ಲ. 3 ವರ್ಷದಲ್ಲಿ ಯಾರು ತಯಾರಾದ್ರೋ ಅವರು ಮತ್ತಿನ 3 ವರ್ಷಕ್ಕೆ ಮುಂದಕ್ಕೆ ಹೋಗ್ತಾರೆ. ಹಾಗೇನೆ ಹಳಬ್ರು ಹೊಸಬ್ರು ಸೇರ್ಕೊಂಡು ಸೇರ್ಕೊಂಡು ಇದೊಂದು ಸಂಘಟನೆಯಾಗಿ ಬೆಳೀತಾ ಹೋಗುತ್ತೆ. ಸರ್ಕಾರ ಕೂಡ ದಯವಿಟ್ಟು ತಾವು ಸರ್ಕಾರದ ಮುಂದೆ ಹೋಗುವಾಗ ಸರ್ಕಾರದ ಮುಂದೆ ಇಡಬೇಕಾಗಿರೋದು ನೀವು 3 ವರ್ಷಕ್ಕೆ ಕೊಡೋ ಗ್ರಾಂಟ್ ಅಲ್ಲ, ಮೊದಲು ನಿಮಗೆ ಆ ಬದ್ಧತೆ, ಆ ಒಂದು ನಂಬಿಕೆ ನಿಮಗೆ ಇರಬೇಕು. ಯಾಕಂದ್ರೆ ಅವರು ಇಲ್ಲಿ ಸಾವಯವ ಕೃಷಿ ಬಗ್ಗೆ ಮಾತಾಡ್ತಿರ್ತಾರೆ, ಅಲ್ಲಿ ಒಂದು ನಯಾ ಪೈಸಾ ಯಾವುದು ರಾಸಾಯನಿಕಕ್ಕೆ, ಯೂರಿಯಾಗೆ, DAPಗೆ ಅವರು ಅದನ್ನ ಕಡಿಮೆ ಮಾಡೋ ಕಡೆ ಎಲ್ಲೂ ಅವರು ಕೆಲಸವನ್ನ ಮಾಡ್ತಾ ಇರಲ್ಲ. ಇಷ್ಟು ಜನರನ್ನ, ಕೋಟಿ ಜನರನ್ನ ತರ್ತೀವಿ ಅಂತಾರೆ. ಕೋಟಿ ಜನರಿಗೆ ಎಲ್ಲಿದೆ ಇವತ್ತು ಸಾವಯವ ಗೊಬ್ಬರ? ಕೋಟಿ ಜನರಿಗೆ ಆಗುವಷ್ಟು ಸಾವಯವ ಗೊಬ್ಬರ ನಮ್ಮ ಹತ್ರ ಇದೆ. ಎಲ್ಲರೂ ದನಗಳನ್ನ ಮಾರ್ಕೊಂಡು ಕೂತಿದ್ದಾರೆ, ಮತ್ತೆ ಎಲ್ಲರೂ ಪ್ಲಾಂಟೇಶನ್ ಕಡೆಗೆ ಹೋಗ್ತಾ ಇದ್ದಾರೆ. ಹೀಗಿರುವಾಗ ನೀವು ಕೋಟಿ ಜನರನ್ನ ಹೇಗೆ ಕೃಷಿಗೆ ಅಳವಡಿಸ್ತೀರಾ? ಮೊದಲು ಸರ್ಕಾರಕ್ಕೆ ಒಂದು ಬದ್ಧತೆ ಬರಲಿ, ನಾವು ಈ ದೇಶವನ್ನ ಸಾವಯವ ಸಹಜ ಕೃಷಿಯ ಕಡೆ ತಗೊಂಡು ಹೋಗ್ತೀವಿ ಅಂತ. ದಯವಿಟ್ಟು ನೀವು ಹಳ್ಳಿಗಳನ್ನ ಆರಿಸ್ಕೊಂಡ್ರೆ 3 ವರ್ಷ ಸಮಯ ತಗೊಳ್ಳಿ. ಆ ಹಳ್ಳಿಯನ್ನ ಕಳೆನಾಶಕ, ಕೀಟನಾಶಕ ಎಲ್ಲಾ ಬಗೆಯ ವಿಷಗಳ ಮುಕ್ತ ಮಾಡ್ತೀವಿ. ಈ ಒಂದು ಸಂಕಲ್ಪವನ್ನ ಸರ್ಕಾರ ತಗೊಂಡ್ರೆ, ಯಾಕಂದ್ರೆ ಅವ್ರಿಗೆ ಪೇಪರ್ ಮೇಲೆ ತೋರ್ಸೋದಕ್ಕೆ ಅಮಿತ್ ಶಾ ಮೊನ್ನೆ ಕೂಡ ಹೇಳ್ತಾ ಇದ್ರು, ನಮ್ಮಲ್ಲಿ ಇಷ್ಟು ಸಾವಯವ ಉತ್ಪಾದನೆ ಆಗಿದೆ, ಇಷ್ಟು ಸಾವಯವ ಬೀಜಗಳನ್ನ ಮಾಡಿದ್ವಿ. ಎಲ್ಲಿದೆ ಸರ್ ಬೀಜ? ಎಲ್ಲಿ ಮಾಡಿದ್ದಾರೆ ಇವರು ಬೀಜ? 60ರ ದಶಕದಿಂದಾನೂ ಇವರು ನಮ್ಮಲ್ಲಿದ್ದ ಬೀಜಗಳನ್ನ ನಾಶ ಮಾಡಿ ಅವರ ಅಧಿಕ ಇಳುವರಿ, ಹೈಬ್ರಿಡು, ಕುಲಾಂತರಿ ಬೀಜಗಳನ್ನ ತರೋದ್ರ ಕಡೆಗೆ ಮಲ್ಟಿನ್ಯಾಷನಲ್ ಕಂಪನಿಗಳನ್ನ ನಮ್ಮ ರೈತರ ಮೇಲೆ ದಬ್ಬಾಳಿಕೆ ಮಾಡೋ ಕಡೆಗೆ ಇವರು ಪ್ರಯತ್ನವನ್ನ ಮಾಡಿದ್ರೆ ವಿನಃ ಇವತ್ತು ನಮ್ಮಲ್ಲಿ ಎಲ್ಲಿದೆ ಬೀಜ? ಮೊನ್ನೆ ನಾವು ಮೇಳ ನಡೀತು, ಮೇಳದಲ್ಲಿ ಈ ಸಲ ಸರ್ಕಾರ ನಾಟಿ ಬೀಜ ಪ್ರದರ್ಶನ ಮಾಡಬೇಕು ಅಂತ ಒಂದು ಇದನ್ನ ತಗೊಂಡಿತ್ತು. ಹಾಗಾಗಿ ವಿಜಯನಗರ ಜಿಲ್ಲೆನಲ್ಲಿ ನಾಟಿ ಬೀಜ ಇದೆಯಾ ಅಂತ ಸರ್ಕಾರದವ್ರು ಹುಡುಕ್ತಾ ಇದ್ರು. ನಾವೇ ಅವ್ರ ಹತ್ರ ಹೋದ್ವಿ, ಯಾಕೆ ಹುಡುಕ್ತಾ ಇದ್ದೀರಾ, ಬನ್ನಿ 4-5 ಜಿಲ್ಲೆ 40-50 ಹಳ್ಳಿನಲ್ಲಿ 100 ಬೀಜಗಳನ್ನ, ಏಕದಳ, ದ್ವಿದಳ, ಎಣ್ಣೆಕಾಳುಗಳು, ಸಾಂಬಾರ್ ಪದಾರ್ಥಗಳು ಎಲ್ಲವನ್ನು ರೈತರು ಒಂದೊಂದರಲ್ಲಿ 4-4 10-10 ವೆರೈಟಿಗಳನ್ನ ಕಳೆದ 10-15 ವರ್ಷದಿಂದ ಇಲ್ಲಿ ರೈತರು ಉಳಿಸಿ ಬೆಳೆಸಿ ಅದನ್ನೇ ಮಾರಾಟ ಮಾಡ್ತಾ ಇದ್ದಾರೆ. ನೀವು ಬನ್ನಿ ನಮ್ಮ ಹತ್ರ ತಗೊಂಡು ನೀವು ಪ್ರದರ್ಶನ ಮಾಡ್ಬೋದು. ಸರ್ಕಾರ ಏನ್ ಮಾಡ್ತು, ಬಹಳ ಖುಷಿಯಾಗಿ ಬಂದು ಬೀಜಗಳನ್ನ ತಗೊಂಡು ಅವ್ರ ಸ್ಟಾಲಲ್ಲಿ ಅದಕ್ಕೆ ಕರ್ನಾಟಕ ಸರ್ಕಾರ ಅಂತ ಮೇಲೆ ಹಾಕೊಂಡು ಇಷ್ಟು ವರ್ಷ ರೈತರು ಅದನ್ನ ಉಳಿಸಿ ಬೆಳೆಸಿದಂಥ ಬೀಜಗಳಿಗೆ ಓ ಸೋ ಅಂಡ್ ಸೋ, ಅದಕ್ಕೆ ಒಂದು ಬಯಾಲಜಿಕಲ್ ಹೆಸರು, ಬೊಟಾನಿಕಲ್ ಹೆಸರು, ಅದ್ರ ಮೇಲೆ ಕರ್ನಾಟಕ ಸರ್ಕಾರ, ಈ ರೀತಿನಲ್ಲಿ ಪ್ರದರ್ಶನ ಮಾಡಿದ್ರು. ನಾವೇನು ಹೇಳಲಿಲ್ಲ, ಆಯ್ತು ನಿಮಗೆ ಅಷ್ಟಾದ್ರೂ ಬಂತಲ್ಲ, ಮನಸ್ಸು ಬಂತಲ್ಲ, ಇನ್ ಮುಂದೆನಾದ್ರೂ ನಿಮ್ಮ RSKಗಳ ಮುಖಾಂತರ ಈ ಬೀಜಗಳನ್ನ ಅಭಿವೃದ್ಧಿ ಪಡಿಸೋ ಕೆಲಸಗಳು ನಡೀಲಿ ಅಂತ. ಹಾಗಾಗಿ ಬೀಜ ಅನ್ನೋದು ಬರೀ ಅದು ಒಂದು ಬೀಜ ಅಲ್ಲ. ಬೀಜ ಒಂದು ನಾಶ ಆದಾಗ ಒಂದು ಕಾಡು ನಾಶ ಆದಂತೆ, ಒಂದು ಕಲ್ಪನೆ ನಾಶ ಆದಂಗೆ, ಒಂದು ಸ್ವಾವಲಂಬನೆ ನಾಶ ಆದಂಗೆ. ಅದರಿಂದ ಬೀಜಗಳು ವಾಪಸ್ ಬರಬೇಕು. ಇವತ್ತು ಕಳೆನಾಶಕ ಇಲ್ಲದೆ ಮತ್ತೆ ಕೀಟನಾಶಕ ಇಲ್ಲದೆ ಬೆಳೆನ ಬೆಳಿಬಹುದು ಅನ್ನೋದನ್ನ ನಮ್ಮ ರೈತರುಗಳು ಒಬ್ಬರಲ್ಲ ಇಬ್ಬರಲ್ಲ ಹತ್ತಾರು ಸಾವಿರ ರೈತರು ತೋರಿಸ್ಕೊಟ್ಟಿದ್ದಾರೆ. ಆದ್ರಿಂದ ಸರ್ಕಾರ ಅವರು ಬಂದು ಅವ್ರಿಗೆ ಗೊತ್ತಿಲ್ಲದೆ ಇರೋ ವಿಷಯದ ಬಗ್ಗೆ ರೈತರಿಗೆ ಹೇಳ್ಕೂಡ್ದು. ಹೇಳಿದ್ರೆ ರೈತರು ಖಂಡಿತವಾಗಿ ಈ ಕಿವಿಲಿ ಕೇಳಿ ಕಿವಿಲಿ ಬಿಟ್ಟು ಏನಾದ್ರೂ ಸಬ್ಸಿಡಿ ಬಂತ, ಗ್ರಾಂಟ್ ಬಂತ ತಗೊಂಡು ಹೋಗ್ತಾರೆ. ಆದ್ರೆ ಸಮಯ ಆಯ್ತಾ? ಆದ್ರೆ ಸಾವಯವ ಕೃಷಿ, ಸಹಜ ಕೃಷಿ ಎಲ್ಲೂ ಆಗಲ್ಲ. ಕಂಪನಿಗಳು ತೆರ್ಕೊಂಡು ಬರ್ತಾ ಇದ್ದಾರೆ. ಮೊನ್ನೆ ಕೃಷಿ ಸಂಶೋಧನೆಗೆ ಸಿಂಜೆಂಟಾ, ಆಮೇಲೆ ಬಾಯರು, ಈ ಅಂದ್ರೆ ಅತಿ ದೊಡ್ಡ ದೈತ್ಯ ಕಂಪನಿಗಳು, ಅಗ್ರಿ ಬಿಸ್ನೆಸ್ ಕಂಪನಿಗಳು, ನಮ್ಮ ದೇಶದ GDP ಎಷ್ಟು ಬಂಡವಾಳ ಇರೋ ಕಂಪನಿಗಳು, ಅವರನ್ನ ಕರ್ಕೊಂಡು ಬಂದು ಅವ್ರ ಜೊತೆ ನಾವು ನಮ್ಮ ಮಳೆ ಆಶ್ರಿತ ಜಮೀನುಗಳಲ್ಲಿ ಬರ ನಿರೋಧಕ ಬೀಜಗಳ ಬಗ್ಗೆ ನಾವು ಸಂಶೋಧನೆ ಮಾಡೋದಕ್ಕೆ ಸಿಂಜೆಂಟಾ ಸ್ವಿಟ್ಜರ್ಲೆಂಡು, ಬಾಯರು ಬಂದು Germany, America, mostly America company, ಇವರನ್ನ ಕರ್ಕೊಂಡು ಅವ್ರ ಜೊತೆ ನಾವು ಒಪ್ಪಂದ ಮಾಡ್ತೀವಿ. ನಾವು ಪ್ರಯತ್ನ ಮಾಡಿದ್ವಿ, ಏನು ಒಪ್ಪಂದ ಮಾಡ್ಕೊಂಡಿದ್ದೀರಾ, RTI ಹಾಕಿ ತಗೊಳಕ್ ಪ್ರಯತ್ನ ಮಾಡಿದ್ವಿ, ನಮ್ಗೇನು ಸಿಕ್ಕಿಲ್ಲ ಅದರಲ್ಲಿ. ಅವರ ಹುನ್ನಾರ ಏನು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಇವು ಎಲ್ಲವನ್ನು ಕುಲಾಂತರಿ ಬೀಜ, ಜೆನೆಟಿಕಲಿ ಮಾಡಿಫೈಡ್, ಈಗ BT ಹತ್ತಿ ಒಂದಿದೆ ಅಲ್ಲ, ಆ ರೀತಿನಲ್ಲಿ ಜೆನೆಟಿಕಲಿ ಮಾಡಿಫೈಡ್ ಬೀಜಗಳನ್ನ ಮಾಡಿ ಅದ್ರ ಜೊತೆ ಒಂದು ಪ್ಯಾಕೇಜ್ ತರ್ತಾರೆ. ಅಂದ್ರೆ herbicide tolerant, weedicide tolerant, HT ಅಂತ ಹೇಳ್ತಾರೆ, ಹರ್ಬಿಸೈಡ್ ಟಾಲರೆಂಟ್ ಮೆಕ್ಕೆಜೋಳ. ಇದನ್ನ ಮುಂದೆ ನಮ್ಮಲ್ಲಿ ತರೋದಕ್ಕೋಸ್ಕರ ಸರ್ಕಾರ ಒಂದು ನಿಟ್ಟಿನಲ್ಲಿ ಇದನ್ನ ಮಾಡ್ತಿರುತ್ತೆ, ಇನ್ನೊಂದು ನಿಟ್ಟಿನಲ್ಲಿ ಸಾವಯವ ಕೃಷಿಗೆ ಒತ್ತಡ ಒತ್ತಾಸೆ ಅನ್ನೋದನ್ನ ತೋರಿಸ್. ಈ ದ್ವಂದ್ವ ನೀತಿಯನ್ನ ನಾನು ಈ ಫೀಲ್ಡಿಗೆ ಬಂದು 20 ವರ್ಷ ಆಯ್ತು. ಈ 20 ವರ್ಷದಿಂದಾನು ನಿರಂತರವಾಗಿ ನಾವು ನೋಡ್ಕೊಂಡು ಬಂದಿದ್ದೀವಿ. ಮೊದಲು ಈ ದ್ವಂದ್ವ ನೀತಿಯನ್ನ ಅವರು ಬಿಡ್ಲಿ. ನಮ್ಮಲ್ಲಿ ಈಗ ಅವರ ಅಧಿಕಾರಿಗಳನ್ನ ತಂದು ರೈತರಿಗೆ ಇದನ್ನ ಕೊಡುವಂಥ ತರಬೇತಿ ಅದು ಯಾವ ರೀತಿನಲ್ಲೂ ಎಲ್ಲೂ ರೈತರಿಗೆ ಅದು ಉಪಯೋಗ ಆಗುವಂಥದ್ದಲ್ಲ. ಯಾಕಂದ್ರೆ ಅವ್ರಿಗೆ ಆ ಅನುಭವ ಇಲ್ಲ. ಅವ್ರ ಯೂನಿವರ್ಸಿಟಿನಲ್ಲಿ ಯಾವುದೋ ಒಂದು ಸಮಶೀತೋಷ್ಣ ವಲಯದ ಕೃಷಿಯ ಟೆಕ್ಸ್ಟ್ ಬುಕ್ಕುಗಳನ್ನ ಓದ್ಕೊಂಡು ಬಂದಿದ್ದಾರೆ. ನಮ್ಮ ಈ ಉಷ್ಣವಲಯ ಅರೆಶುಷ್ಕ ಪ್ರದೇಶದ ಕೃಷಿಯ ಬಗ್ಗೆ ಅಲ್ಲಿ ಯಾವ ಟೆಕ್ಸ್ಟ್ಗಳು ಇಲ್ಲ. ಅವ್ರು ಏನು ಓದ್ಕೊಂಡು ಅಲ್ಲಿ ಬಂದಿದಾರೋ ಅದನ್ನ ನಮ್ಮ ಹುಡುಗರು ಇಲ್ಲಿ ತರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಸಾವಯವ ಕೃಷಿ, ಸಹಜ ಕೃಷಿ ಹರಡಬೇಕು ಅಂತಂದ್ರೆ ಕರ್ನಾಟಕದಲ್ಲಿ ನಾನೇ ಕಳೆದ 20 ವರ್ಷಗಳಿಂದ ಕನಿಷ್ಠ 100 ಜನರನ್ನಾದ್ರೂ ಸಹಜ ಕೃಷಿಕರನ್ನ ನಾನು ನಮ್ಮ ಪತ್ರಿಕೆಗೆ ಸಹಜ ಸಾಗುವಳಿ ಅಂತ ನಾನು ಪತ್ರಿಕೆ ತರ್ತೀನಿ, ಅದಕ್ಕೆ ರೆಕಾರ್ಡ್ ಮಾಡಿದ್ದೀನಿ. ಅಂದ್ರೆ ಅವ್ರ ಜೊತೆಲೇ ಉಳಿದು ರೆಕಾರ್ಡ್ ಮಾಡಿ ಅದನ್ನ ಒಂದು 10 ಪುಟಗಳನ್ನಾದ್ರೂ ನಾವು ಹಾಕ್ತಾ ಇರ್ತೀವಿ. ಹಾಗಾಗಿ ಇಲ್ಲಿ ಮಾಡ್ಬೇಕಾಗಿರೋದಿಷ್ಟೇ, ಈಗಾಗಲೇ ಯಾರು ಸಾವಯವ ಸಹಜ ಕೃಷಿಕರು ನಮ್ಮಲ್ಲಿದ್ದಾರೋ 50 ವರ್ಷದಿಂದ, 40 ವರ್ಷದಿಂದ, 30 ವರ್ಷದಿಂದ ಸಾಧನೆಗಳನ್ನ ಮಾಡಿದಂತ ಧುರೀಣರು ನಮ್ಮಲ್ಲಿದ್ದಾರೆ ರೈತರು. ಅಂಥವ್ರ ಹತ್ರ ಮೊದಲು ಅವರಿಂದ ರೈತರಿಂದ ರೈತರಿಗೆ ಈ ಒಂದು ಇದು ನಡೀಲಿ. ಹಾಗಾದಾಗ ಮಾತ್ರ ವಲಯ ವಲಯವಾಗಿ ನೀವು ಕೀಟನಾಶಕ ಕಳೆನಾಶಕಗಳನ್ನ ತೆಗಿತಾ ಬನ್ನಿ, ಫೇಸ್ ಔಟ್ ಮಾಡಿ. ಜೊತೆಗೆ ಈಗಿರುವಂಥ ಸಾವಯವ ರೈತರನ್ನ ಗುಂಪು ಗುಂಪಾಗಿ ಹಳ್ಳಹಳ್ಳಿಯವರು ಹೋಗ್ಲಿ, ಅವ್ರು ಸ್ವಾಗತಿಸ್ತಾರೆ, ಅವ್ರು ಕಲಿಸ್ಕೊಡ್ತಾರೆ. ಆ ರೀತಿ ಒಳಗಡೆ ಮಾಡ್ತಾ ಹೋದ್ರೆ ಖಂಡಿತ ಉಳಿಯುತ್ತೆ. ನಮ್ಮಲ್ಲಿ 10-15 ಸಾವಿರ ಇದ್ದಾರೆ ರೈತರು, ಬರ್ಲಿ, ಯಾವಾಗ ಬೇಕಾದ್ರೂ ಅವ್ರು ಸ್ವಾಗತಿಸ್ತಾರೆ. ಬಂದು ಅವ್ರು ಯಾವ ರೀತಿ ಬೀಜ ಉಳಿಸಿದ್ದಾರೆ, ಯಾವ ರೀತಿ ಸ್ವಾವಲಂಬನೆ ಸಾಧಿಸಿದ್ದಾರೆ, ಭೂಮಿನ ಹೇಗೆ ಉಳಿಸ್ಕೊಂಡಿದ್ದಾರೆ, ಮಣ್ಣನ್ನು ಹೆಂಗ್ ಉಳಿಸ್ಕೊಂಡಿದ್ದಾರೆ, ಅವ್ರು ಮಾಡಿರೋ ಪರಿಸರ ಸೇವೆಗೆ ನೀವು ರಿವಾರ್ಡ್ ಕೊಡಿ, ಸಬ್ಸಿಡಿ ಕೊಡೋ ವಿಷಯ ಅಲ್ಲ. ಅವ್ರು ಮಾಡ್ತಾ ಇರೋ ಪರಿಸರ ಸೇವೆ ಏನಿದೆ ಅಲ್ಲ, ಸಾವಯವ ರೈತರು, ಸಹಜ ರೈತರು, ಅದಕ್ಕೆ ನೀವು ಗೌರವವನ್ನ ಕೊಡಿ. ಅದನ್ನ ಹಣದ ರೂಪದಲ್ಲಾಗ್ಬೋದು, ಬೇರೆ ರೂಪದಲ್ಲಾಗ್ಬೋದು. ನನ್ನ ಸಮಯ ಮುಗೀತು ಅನ್ಸುತ್ತೆ, ಇಷ್ಟು ಹೇಳಿ ನನ್ನ ಮಾತುಗಳನ್ನ.